ಈ ಹಾಳಾದ ಕಾಲು ನೋವಿಂದ ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ಕೆ ಬರತ್ತಿಲ್ಲ, ಅಷ್ಟು ಕಾಲು ನೋವಾಗ್ಬಿಟ್ಟೈತೆ. ಈ ಸೊಂಟ ನೋವು ಒಂದು ಮೂರ್ನಾಲ್ಕು ದಿನ ಗಂಟ್ಲು ಕಟ್ಕೊಂಡು ಈಗ ತಲೆನೋವು ಹಿಡ್ಕೊಂಡ್ಬಿಟ್ಟೈತೆ. ಗಂಗಾ ಕರೆದು ಒಂದು ಸ್ವಲ್ಪ ಚಾನಾದ್ರೂ ಮಾಡ್ಕೊಡಿಬೇಕು. ಅಯ್ಯಪ್ಪ. ಗಂಗಾ, ಗಂಗಾ, ಈ ವಾಕಿಂಗ್ ಮಾಡೋದೆಲ್ಲಾದ್ರೂ ಹಾಳಾಗೋಗ್ಲಿ. ಆ ಥಂಡ್ಯಾಗ ವಾಕಿಂಗ್ ಮಾಡಿ ಕಫಾನೂ ಆಗ್ಬಿಟ್ಟೈತೆ. ಕಫ ಆಗಿ ಎದೆಲ್ಲ ನೋವು, ತಲೆಲ್ಲ ನೋವಾಕತೈತೆ. ಒಂದಿನ ಬಿಟ್ಟು ಒಂದಿನ ಮಾಡಬಾರ್ದಂತೆ ಹುಷಾರಿಲ್ಲದೆ ಇದ್ರೂ ವಾಕಿಂಗ್ ಹೋಗಿ ಬಂದೀನಿ. ಇವತ್ತು ನೋಡು ಮಕ್ಕೊಂಡ್ಬಿಟ್ಟೀನಿ, ಎದ್ದು ಓಡಾಡೋಕ್ಕಾಗವಲ್ದು. ಗಂಗಾ ಅಡುಗೆ ಮನೆಗೆ ಇದ್ದಂಗಿಲ್ಲ ಇವಳು, ಇಲ್ಲಾಂದ್ರೆ ಹೂ ಅನ್ನತ್ತಿದ್ಲು. ಹಿತ್ತಲ ಕಡೆ ಪಾತ್ರೆ ತೊಳೆಯಕತ್ತಾಳೇನೋ. ನಾನು ಹೋಗಿ ಹಸಿ ಶುಂಠಿ ಏಲಕ್ಕಿ ಹಾಕೊಂಡು ಒಂದು ಕಪ್ ಚಹಾ ಮಾಡ್ಕೊಡಿತೇನೆ ಅಂದ್ರೆ ಇದೆತ್ಲಾಗೋಯ್ತು. ಹರೇ ರಾಮ್ ಕೃಷ್ಣ. ಅಯ್ಯಪ್ಪ, ಕಾಲೇನು ಆತವು ಇವು ಹಂಗ ಚುಟು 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 ಅನ್ನೋದು. ಎದ್ದೊಂಚೂರು ಓಡಾಡ್ತೀನಿ ಅಂದ್ರೆ ಒಂದೇ ಹತ್ರ ಕುಂತು ಕುಂತು ಇನ್ನೂ ಸ್ವಲ್ಪ ನೋವಾಗ್ತಾವ. ಹ್ಞೂ ಹ್ಞೂ ಟೈಮ್ 12 ಗಂಟೆ 12:30 ಆಗಕ್ಕೆ ಬಂತು, ಇನ್ನೂ ಬಂದಿಲ್ಲ ನೋಡಿದ್ದು. ಎಲ್ಲಿಗೆ ಹೋಗಿತ್ತೋ ಏನು? ಹೊಲ ಕಡೆಗೆ ಹೋಗೋದಿಲ್ಲ ಅಂತಂದ್ರೆ ಮುಗೀತು, ಬರೇ ಊರು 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 ಸುತ್ತಾಡೋದು. ಪಾಪ ಮೂಕ್ ಪ್ರಾಣಿಗಳಿಗೆ ಒಂದು ತೊಟ್ಟು ನೀರಿಲ್ಲ ಹುಲ್ಲಿಲ್ಲ. ಬರಲಿ ನಿಂದ್ರ. ಆದರೆ ಇವ ಜಗಳ ಆಡೋಕ್ಕೂ ನನ್ನ ಕೈಯಲ್ಲಿ ಶಕ್ತಿ ಇಲ್ಲ.
ನಿನ್ನ ನಿನ್ನ ಕಲ್ಲು ತಗೊಂಡು ಹೊಡೆದು ಬಿಡ್ತೀನಿ ನೋಡ್ರಿ ನಿಮ್ಗೆ. ಹಾಚ ಹಾಚ. ನಾಯಿಗಳು ಯಾಕೆ ಹಿಂಬಾಲ ಹತ್ಕೊಂಡು ಬರ್ತಿದ್ದ ಇವು? ಹಾಂ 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 ಈಗ ಅರ್ಥ ಆಯ್ತು ನನಗೆ. ಕೈಯಲ್ಲಿ ಮೀನು ಹಿಡ್ಕೊಂಡಿನಿ, ಅದರ ವಾಸನೆಗೆ ಹಿಂಬಾಲ ಹತ್ಕೊಂಡು ಬರ್ತಿದ್ದಾವು. ಹಾಂ, ಇಲ್ಲೇ ಇರ್ರಿ ನೀವು, ನಾನು ಒಳಗೆ ಹೋಗಿ ಫ್ರೈ ಮಾಡಿಸ್ಕೊಂಡು ತಿಂದು ನಿಮಗೆ ಮುಳ್ಳು ತಂದು ಹಾಕ್ತೀನಿ. ಹಾಂ, ಇಲ್ಲಿ ನಿಂದ್ರಿ. ಹಾಂ, ಗಿರಿಜೆ, ಏ ಗಿರಿಜೆ, ಗಿರಿಜೆ, ಕಿವಿ ಕೇಳಿಸಲ್ಲೇನೋ ಈಕೆಗೆ, ಎಷ್ಟು ಸಲ ಹೋಗ್ಬೇಕು? ಗಿರಿಜೆ, ಏ ಗಿರಿಜೆ, ನಾನ ಒಳಗೆ ಹೋಗ್ತೀನಿ ನಿಂದ್ರ.
ಅಯ್ಯ ಬಂದೆ ನಿಂದರಪ್ಪ. ಆರಾಮಿಲ್ಲ ಅಂತ ನಾನು ಸಾಯತೀನಿ, ಇದರದೊಂದು ಕಾಟ ನನಗೆ.
ಅಕಸ್ಮಾತ್ ಇವಳಿಗೆ ನಾನು ಬೆಳಗ್ಗೆ ಬೆಳಗ್ಗೆ ಕುಡ್ದಿರೋದು ಗೊತ್ತಾಯ್ತಂದ್ರೆ ನನ್ನ ಜನ್ಮನ ಜಲಾಡ್ಸ್ಬಿಡ್ತಾಳೆ ಅವಳು. ಏನು ಮಾಡಲಿ? ಹಾಂ, ಏನಾದರೂ ಒಂದು ಸುಳ್ಳು ಹೇಳ್ಬೇಕು. ಹ್ಞೂ.
ಹ್ಞೂ, ಏನು ಹೇಳಪ್ಪ, ಯಾಕೆ ಒಳಗೆ ಬರೋಕೆ ದಾರಿ ಕಾಣತ್ತಿಲ್ಲೇನು?
<laughs> ಹಂಗೇನಿಲ್ಲಲೇ ಗಿರ್ಜಿ, ಇವು ಮೀನು ತಂದಿದ್ನಲ್ಲ, ಅದಕ್ಕೆ ಈ ಒಂದು ಮೂರು ಫ್ರೈ ಮಾಡ್ಕೊಡ್ತೀಯೇನೋ ಅಂತ ಬನ್ನಿ.
ಹ್ಞೂ ಹ್ಞೂ ತಗೊಂಡು ಬಾರಪ್ಪ, ಮಾಡ್ಕೊಡ್ತೀವಿ. ಹ್ಞೂ, ಮನ್ಯಾಗಿನೋ ಕೆಲಸ ಕಡಿಮೆ ಇದು ನೋಡು, ಇದೊಂದು ಬಾಕಿ ಇತ್ತು, ತಗೊಂಡ್ ಬಾ. ಪಾಪ ಊರೂರು ಸುತ್ತಾಡಿ ದನದ ಬಂದಿದೀಯ, ಮಾಡ್ಕೊಡ್ತೀನಿ ಬಾ, ಚೆನ್ನಾಗಿ ತಿನ್ನುವಂತೆ. ಎಷ್ಟು ಕೆಜಿ ತಂದಿದ್ದಿ? ಹೇಳ್ಬೇಕು ಮಾಡಬೇಕು ಏನಿಲ್ಲ. ಹಾಂ, ಎಷ್ಟು ಕೆಜಿ ತಂದಿದ್ದಿ?
ಇಲ್ಲಿರೋವು ಮೂರೇ ಮೂರು ಮೀನು. ಇವಳು ನೋಡಿದ್ರೆ ಎಷ್ಟು ಕೆಜಿ ತಂದಿದ್ದೆ ಅಂತ ಕೇಳತ್ತಾಳ. ಏನು ಹೇಳ್ಬೇಕು ಈಕೆಗೆ? ಹಾಂ ಗಿರ್ಜಿ, ಮೂರು ಮೀನು ತಂದಿನ್ಲೆ.
ಏನು, ಮೂರು ಮೀನು ತಗೊಂಡು ಬಂದಿ? ಯಾಕ, ಮೀನು ಅವ್ರಿಗೆ ಹೆಚ್ಚಿಗೆ ಆಗಿದ್ದು ಅಂತ ಕೊಟ್ಟೋದ್ರ, ಇಲ್ಲ ನಿನ್ ಕಡಿಮೆ ಬಿದ್ದಿದ್ದು ಅಂತ ತಗೊಂಡು ಬಂದೆ?
ಏ ಇಲ್ಲ, ಅದು ಹಂಗಲ್ಲಲೇ ಗಿರ್ಜಿ.
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಏನು, ನೀನು ಮೂರು ಮೀನು ಯಾಕೆ ತಗೊಂಡು ಬಂದೆ ಅಷ್ಟೇ ಹೇಳು ನನಗೆ. ಮಾಡಿದ್ರೆ ಎಲ್ಲರಿಗೂ ಆಗೋಂಗೆ ಮಾಡ್ತಿದ್ವಿ, ಅಂಥದ್ರಲ್ಲಿ ಮೂರು ಮೀನು ತಗೊಂಡು ಬಂದು ಫ್ರೈ ಮಾಡ್ಕೊಡೋಣತ್ತೆ ಅಲ್ಲ, ಏನು ಹೇಳ್ಬೇಕು ನಿನಗೆ? ಹಾಂ.
ನಾನು ಹೇಳೋದು ಸ್ವಲ್ಪ ಕೇಳಲಿ.
ನೋಡು, ನಿಂಗೆ ಬೇಕಂತಂದ್ರೆ ಹಿತ್ತಲ ಕಡೆ ಉರಿ ಹಾಕಿನಿ, ಉಪ್ಪು ಖಾರ ಅರಿಶಿನ ಎಲ್ಲ ತಗೊಂಡು ಹೋಗಿ ಮಾಡ್ಕೊಂಡು ತಿನ್ನೋವು. ನಾವಂತೂ ಜಪ್ಪಯ್ಯ ಅಂದ್ರೂ ಮಾಡ್ಕೊಡಲ್ಲ ನಿನ್ಗೆ, ಯಾಕಂದ್ರೆ ಮನ್ಯಾಗ ಕೆಲಸ ಬಿದ್ದಿದ್ದವು. ನಾನು ಬೆಳಗ್ಗೆಯಿಂದ ಮಲ್ಕೊಂಡೇ ಇದ್ದೀನಿ, ಗಂಗಾ ಕೆಲಸ ಮಾಡತ್ತಾಳ, ಪುರ್ಸತ್ತಿಲ್ಲ ಯಾರಿಗೂ, ನೀನು ಮಾಡ್ಕೊಂಡು ತಿನ್ನೋವು.
ನಾನೇನು ದಿನಾಲು ಬಂದು ಕೇಳ್ತೀನಿಲ್ಲೇ, ಇವತ್ತು ಯಾಕೋ ಆಸೆ ಆಗತೈತಿ, ಅದಕ್ಕೆ ತಗೊಂಡು ಬನ್ನಿ. ಮಾಡಿಕೊಡು, ಇವೇನು ಟೈಮ್ ಹಿಡಿಯಂಗಿಲ್ಲ ಗಿರ್ಜಿ, ಮಾಡಿಕೊಡ್ಲೆ.
ನೀನು ದಿನಾಲು ಮಾಡ್ಕೊಡಂತ ಕೇಳಲ್ಲಪ್ಪ, ಆದ್ರೆ ಒಬ್ಬೊಬ್ರಿಗೆ ಮಾಡ್ಕೊಡಕ್ಕೆ ಟೈಮ್ ಇಲ್ಲ ಅಂತ ಹೇಳತ್ತೀನಿ ನಿನ್ಗೆ.
ಏನಾಗಲ್ಲ, ಮಾಡಿಕೊಡ್ಲಿ ಗಿರ್ಜಿ, ಯಾಕೆ ಹಂಗೆ ಮಾಡ್ತಿ? ಹಾಂ, ಗಂಡನ ಸೇವೆ ಮಾಡಿದ್ರೆ ಪುಣ್ಯ ಬರ್ತೈತಿ ನಿನ್ಗೆ. ನಂಗೆ ಮಾಡಕ್ಕೆ ಬಂದಿದ್ರೆ ನಿನ್ಗೆ ಯಾರು ಕೇಳ್ತಿದ್ರ? ನಾನ ಹೋಗಿ ಮಾಡ್ಕೊಂಡು ತಿಂತಿದ್ನಿ.
ಯಾರ ಪುಣ್ಯನೂ ಬೇಡಪ್ಪ ನನಗೆ, ನಾನು ಪಡ್ಕೊಂಡು ಬಂದಿದ್ದ ಪುಣ್ಯ ಅಷ್ಟ ಸಾಕು ನನಗೆ. ಅಲ್ಲ, ಅವತ್ತು 10:30 ಪಪ್ಪಾಯನ್ ಕಿತ್ಕೊಟ್ಟು ಹೋಗಂತಂದ್ರೆ ಏನಂದಿ ನೀನು? ಹಸುಗಳಿಗೆ ನೀರಿಟ್ಟಿಲ್ಲ, ಮೇವು ಹಾಕಿಲ್ಲ, ಟೈಮ್ ಆಯ್ತು, ಹೊಲಕ್ಕೆ ಹೋಗ್ಬೇಕ್ಲೆ ಗಿರ್ಜಿ ಅಂತ ಆ ಕಡೆಯಿಂದ ಈ ಕಡೆ ಓಡಾಡಿದ್ದೇನು, ಅವಸರ ಮಾಡಿದ್ದೇನು. ಅಬ್ಬಾಬಾಬಾಬಾ, ಇವತ್ತು 12:30 ಆಗೈತೆ, ಅವಕ್ಕೆ ಉಪವಾಸ ಕೆಡವಿ ನೀನು ಮೀನು ಫ್ರೈ ಮಾಡ್ಕೊಂಡು ತಿನ್ನಕ್ಕೆ ಬಂದೆ ಅಲ್ಲ, ಏನು ಹೇಳ್ಬೇಕು ನೀನು? ಹಾಂ.
ನಿನ್ನೆ ಸಂಜೆ ಮುಂದೆ ಮನೆಗೆ ಬರ್ಬೇಕಾದ್ರೆ ಅವಕ್ಕೆ ನೀರು ಹುಲ್ಲು ಎಲ್ಲ ಹೆಚ್ಚಿಗೆನ ಇಟ್ಟು ಬಂದಿನ್ಲೆ. ಇವಿಷ್ಟು ಮಾಡಿಕೊಡು, ತಿಂದು ನಿಂಗೆ ಕಣ್ಣಿಗೂ ಕನ್ಸ್ಕೊಳಲ್ಲ, ಹಂಗೆ ಹೋಗ್ತೀನಿ. ಖರೇನ ಮಾಡಿಕೊಡ್ಲೆ.
ಮೊದಲು ಹೇಳಿಲ್ಲಿ, ಮೂರು ಮೀನು ಯಾಕೆ ತೊಗೊಂಡು ಬಂದೆ ನೀನು? ಯಾಕೆ, ನಾವು ಮನುಷ್ಯರಲ್ಲ? ಹಾಂ,
ಥೂ, ನನ್ನ ಉದ್ದೇಶ ಅದಲ್ಲಲೇ ಗಿರಿಜಿ, ನಾನು ಹೇಳೋದು ಸ್ವಲ್ಪ ಕೇಳಲೇ. ಎಲ್ಲರೂ ತಿನ್ನಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ನನಗೆ. ಹಾಂ, ನಾನು ಸೀನಪ್ಪ ಅಂಗಡಿ ಹತ್ರ ಕೂಗ್ತಿದ್ನಲ್ಲ, ಸೀನಪ್ಪ ಕೈಯಾಗ ಕವರ್ ಹಿಡ್ಕೊಂಡು ನಿಂತ್ಕೊಂಡಿತ್ತು. ಅದಕ್ಕೆ ನಾನು ಏನಿದು ಸೀನಪ್ಪ ಅಂತ ಕೇಳಿದ್ನಿ. ಅದಕ್ಕೆ ಮೀನಂತ ಅಂದ. ನಾನು ತಗೋಬೇಕು ಅನ್ನೋಷ್ಟರಲ್ಲಿ ಮೀನು ಮಾರಕ್ಕೆ ಬಂದಿದ್ದವ ಹೋಗೇ ಬಿಟ್ಟಿದ್ದ. ಅದಕ್ಕೆ ನಾನು ಅಯ್ಯೋ ಇವತ್ತು ನನಗೆ ಮೀನು ತಿನ್ನೋ ಆಸೆ ಆಗ್ಬಿಟ್ಟೈತೆ ಅಂತ ಅಂದ್ನಿ. ಸೀನಪ್ಪ ನಾನು ಬ್ಯಾಡ ಬ್ಯಾಡ ಅಂದರು ಕವರ್ ಒಳಗೆ ಕೈ ಹಾಕಿ 3 ಮೀನು ಕೊಟ್ಟೇ ಬಿಟ್ಟ. ನಾನು ಬ್ಯಾಡ ಅಂತ ಎಷ್ಟು ಬಡ್ಕೊಂಡೆ. ಇಷ್ಟ ತಗೊಂಡೋದ್ರ ಮನ್ಯಾಗ ಹೆಂಡ್ತಿ ಬೈತಾಳಂದ್ರು ಕೇಳಿಲ್ಲ. ಅದಕ್ಕೆ ಏನು ಮಾಡೋದು, ಅಲ್ಲಿ ನಾಯಿಗಳಿಗೆ ಹಾಕ್ ಬರೋಣಂದ್ರೆ ನಾಯಿಗಳು ಕಾಣಿಸ್ಲಿಲ್ಲ. ಅದಕ್ಕೆ ಮನ್ಯಾಗ ತಗೊಂಡು ಬಂದು ತಿಂದ್ರ ಆಯ್ತಂತ ತಗೊಂಡು ಬಂದ್ನಿ ನೋಡು.
ನಿಜಾನ?
ನಿಜಾಲೇ ಗಿರ್ಜಿ, ನಿನ್ನ ಅಲ್ಲ ಅಲ್ಲ ಅಲ್ಲ, ನನ್ನ ನಿಜ.
ಹಾಂ ಹಾಂ, ಈಗ ಗೊತ್ತಾಯ್ತು ನನಗೆ. ಆವಾಗಿಂದ ನಾನೇನೋ ವಾಸನೆ ಬರತೈತಲ್ಲ ಅಂತ ಅನ್ಕೊಂಡಿದ್ನಿ. ನೀರು ಮಿಕ್ಸ್ ಮಾಡದೆ ಕುಡಿದು ಬಂದಿದ್ದೆಯಲ್ಲ ಇವತ್ತು.
ಏನಂದೆ? ವಾಸನೆ ಬರತೈತೆ ಎಲ್ಲಲ್ಲೇ, ಮತ್ತು ನನ್ನ ಮೂಗಿಗೆ ಬರತ್ತಿಲ್ಲ. ಇಲ್ಲ ಯಾವುದೋ ಕಾಗೇನ ಏನೋ ಸತ್ತಿರ್ಬೇಕು ಬಿಡ್ಲೆ. ನಾನು ಕುಡಿದು ಬಂದಿಲ್ಲ. ನಾನು ಕುಡಿದು ಬಂದ್ರೆ ಹೆಂಗಿರ್ತೀನಿ ನಿಂಗೆ ಗೊತ್ತಿಲ್ಲ ಅನ್ಲೆ. ಹಾಂ, ಮಾಡಿಕೊಡ್ಲೆ ಗಿರಿಜೆ. ಹಾಂ
ಮೊದಲ ನಂಗೆ ಸುಸ್ತಾಗಿ ತಲೆ ಸಿಡಿಯತೈತೆ, ಅದರಲ್ಲಿ ನೀನು ಇನ್ನೂ ಸ್ವಲ್ಪ ತಲೆ ಬಿಸಿ ಮಾಡಬೇಡ. ನಿನ್ನ ಕಡೆಯಿಂದ ವಾದ ಮಾಡಲ್ಲ ನಾನು, ಹೋಗಿ ಮಲ್ಕೋತೀನಿ. ನಿಂಗೆ ಬೇಕಿದ್ರೆ ಮಾಡ್ಕೊಂಡು ತಿನ್ನು, ಏನಾದರೂ ಮಾಡು, ನಮ್ಗೆ ಕರಿಬೇಡ ನೀನು.
ಗಿರಿಜೆ, ಅಲ್ಲ, ಗಂಡು ಮಕ್ಕಳು ಖರೆ ಹೇಳಿದ್ರು ಸುಳ್ಳು ಅಂತಾರೆ, ಸುಳ್ಳು ಹೇಳಿದ್ರು ಸುಳ್ಳು ಅಂತಾರೆ. ಇವ್ರ ಹತ್ರಕ್ಕೆ ನಾವು ಹೆಂಗಿರ್ಬೇಕು ನೀವು ಹೇಳ್ರಿ. ಹಾಂ, ಓಹೋ, ಯಾಕೋ ಇವತ್ತು ಮನೆ ಹಿಂಗೆ ಸುತ್ತತೈತೆ. ನೆಟ್ಟಾಗಿ ನಡ್ಕೊಂಡು ಬಂದರು ಮನೆ ಆ ಕಡೆ ಈ ಕಡೆ ಆಗತೈತೆ. ಹಿಡ್ಕೋತೀನಿ ಅಂದ್ರೆ, ಇಲ್ಲ ಅಂದ್ರೆ ನಾನು ಬಿದ್ದು ಬಿಡ್ತೀನಿ. ಗಿರಿಜಿ, ಏ ಗಿರಿಜಿ, ಹಿಡ್ಕೊ ಬಾರ್ಲೆ, ಮನೆ ಯಾಕೋ ಬೀಳತೈತೆ, ಹಿಡ್ಕೊ ಬಾರ್ಲೆ. ಓ ಓ, ಈಗ ಮನೆ ಹೆಂಗ್ ತಿರುಗ್ತೈತೆ ನಾನು ನೋಡ್ತೀನಿ. ಬರೇ ಬರೇ ಬಾಹುಬಲಿ, ಜೀವರೇ ಬಾಹುಬಲಿ. ಈಗ ನೋಡು ಹೆಂಗ್ ಹಿಡ್ಕೊಂಡೆ ನಾನು. ನೋಡ್ಬಾರ್ಲೆ ಗಿರಿಜಿ, ಮನೆನ ಒಂದೇ ಕೈಯಲ್ಲಿ ಹಿಡ್ಕೊಂಡೀನಿ, ನಿನ್ನ ಕೈಯಲ್ಲಿ ಆಗ್ತೈತ ನೋಡ್ಬಾರ್ಲೆ.
ಥೂ ನವನ್ ಬಾಹುಬಲಿ ಹೋಗೋ ದಾರಿಲಿ ಯಾರೋ ಅಡ್ಡ ಕಲ್ಲು ಇಟ್ಬಿಟ್ಟಿದ್ದಾರೆ. ಹಾಂ, ಎಷ್ಟು ಹೊಟ್ಟೆ ಕಿಚ್ಚಿರ್ಬೋದು ಅವ್ರಿಗೆ. ಮಾಡ್ತೇನೆ ಅಂದ್ರೆ. ಓಹೋ, ಇದು ಗೋಡೆ. ನಾವು ಬಂದಿದ್ದ ದಾರಿನೇ ಸರಿ ಇಲ್ಲ, ಆನೆ ನಡೆದಿದ್ದ ದಾರಿ ಅನ್ಕೊಂಡು ಬಂದೀನಿ, ಅವಸರದಲ್ಲಿ ನೋಡೇ ಇಲ್ಲ. ಗಿರ್ಜಿ, ಡೋಂಟ್ ವರಿಲೆ, ನಾನು ಬರಾತೀನಿ. ಹ್ಞೂ ಗಿರ್ಜಿ, ಓ ಓ, ಎಲ್ಲ ಕಡೆ ಕತ್ಲು ಕತ್ಲು, ಕಣ್ಣು ಮುಚ್ಚಿದ್ರು ಕತ್ಲು, ಕಣ್ಣು ತೆರೆದ್ರೂ ಕತ್ಲು, ಲೈಟ್ ಇಲ್ಲ, ಎತ್ತರದಿಲ್ಲ. ಗಿರಿಜಿ, ಲೈಟ್ ಹಾಕ್ಬೇಕಂತ ಗೊತ್ತಿಲ್ಲ ನಿಮ್ಗೆ? ಹಾಂ, ಬೇಷ್ ಬಿಡ್ಲೆ ಗಿರಿಜಿ ನೀನು. ನಾನು ಮೀನು ಫ್ರೈ ಮಾಡಿಕೊಡ್ಲೆ ಅಂದ್ರೆ ಒಲೆ ಮುಂದೆ ಕುಂತು ಚಹಾ ಮಾಡ್ಕೊಂಡು ಕುಡಿಯತ್ತಿ ಅಲ್ಲಲ್ಲೇ. ಹೇ, ಒಪ್ಪಬೇಕು ಬಿಡ್ಲೆ ನೀನು. ಹಾಂ, ನಿಂಗೆ ಕೇಳಂಗಿಲ್ಲ ನಾನು. ಗಂಗಾ, ಗಂಗಾ, ಎಲ್ಲೋದ್ಲು ಈ ಹುಡುಗಿ? ಗಂಗಾ ಹಿತ್ತಲ್ಗಡೆ ಇರಬೇಕು, ಬರಲಿ ನಿಂದರ ಹೇಳ್ತೀನಿ. ಹಾಂ.